ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ದೆಹಲಿ ಎಲೆಕ್ಷನ್ ರಿಸಲ್ಟ್ ಬಂದ್ಮೇಲಂತೂ ಕಾಂಗ್ರೆಸ್ ಅಸ್ತಿತ್ವದ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಕ್ರಿಯೇಟ್ ಆಗುತ್ತೆ. ಹಾಗೇನೆ ಹೈಕಮಾಂಡ್ ನಾಯಕರ ಎಡವಟ್ಟುಗಳಾಗಿರಬಹುದು, ನಮ್ಮ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾರ್ಯಾರು ಸ್ಟ್ರಾಂಗ್ ಆಗಿದ್ದಾರೆ ಹೈಕಮಾಂಡ್ಗೆ ಕಂಪೇರ್ ಮಾಡಿದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳು ಜೊತೆಗೆ ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷ ಅನ್ನಿಸ್ಕೊಂಡಿರುವಂತಹ ಕಾಂಗ್ರೆಸ್ ದೆಹಲಿಯಲ್ಲಿ ಮೂರು ಸಲ ಹ್ಯಾಟ್ರಿಕ್ ಸೊನ್ನೆ ಸಾಧನೆ ಮಾಡಿರೋದು, ಒಂದೂ ಸ್ಥಾನವನ್ನ ಗೆಲ್ಲೋದಕ್ಕಾಗ್ಲಿಲ್ಲ. ಸೊ ಇದು ಮುಂದಿನ ದಿನಗಳಲ್ಲಿ ಅಪಾಯ ಜಾಸ್ತಿ ಆಗೋ ಹಾಗೆ ಕಾಣುತ್ತೆ ಪಕ್ಷಕ್ಕೆ. ರಾಜಧಾನಿ ದೆಹಲಿಯಿಂದಾನೇ ಎಲ್ಲವನ್ನೂ ಕಂಟ್ರೋಲ್ ಮಾಡ್ತಾ ಇದ್ದ ಪಕ್ಷದ ಹೈಕಮಾಂಡ್ ಒಂದ್ ರೀತಿಯಲ್ಲಿ ಪರೋಕ್ಷವಾಗಿ ದಕ್ಷಿಣ ಭಾರತಕ್ಕೆ ಸ್ಥಳಾಂತರವಾದ ಹಾಗೆ ಕಾಣಿಸುತ್ತೆ. ಅದರಲ್ಲೂ ಪಕ್ಷವನ್ನ ಮುನ್ನಡೆಸೋ ಜವಾಬ್ದಾರಿ ರಾಜ್ಯದ ನಾಯಕರ ಹೆಗಲಿಗೆ ಶಿಫ್ಟ್ ಆಗೋ ರೀತಿಯಲ್ಲೇ ಕಾಣಿಸ್ತಾ ಇದೆ. ಇದು ಪ್ರತಿಪಕ್ಷ ಬಿಜೆಪಿಯವರು ಮಾಡ್ತಾ ಇರೋ ವ್ಯಂಗ್ಯದ ಮಾತಲ್ಲ, ಬದಲಿಗೆ ಕಾಂಗ್ರೆಸ್ ನಾಯಕರ ವಲಯದಲ್ಲೇ ಈ ತರದ ಒಂದು ಚರ್ಚೆ ಆಗ್ತಾ ಇದೆ. ಕಳೆದೊಂದು ವರ್ಷದಲ್ಲಿ ಕಾಂಗ್ರೆಸ್ ದೇಶದ ಸತತ ಸೋಲುಗಳಿಂದ ಹೆಸರು ಮಾಡಿರೋದು ನಿಮಗೆ ಗೊತ್ತೇ ಇದೆ. ಲೋಕಸಭಾ ಚುನಾವಣೆಗೂ ಮುಂಚೆ ಮಹತ್ವದ ಉತ್ತರ ಪ್ರದೇಶ ರಾಜ್ಯದ ದೊಡ್ಡ ಸೋಲಿನ ನಂತರ ಹರಿಯಾಣ, ಮಹಾರಾಷ್ಟ್ರ, ಅರುಣಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಕೆಟ್ಟದಾಗಿ ಸೋಲನ್ನ ಕಂಡು, ಇದರೊಂದಿಗೆ ಕಾಂಗ್ರೆಸ್ನ ಎಲ್ಲಾ ಚುನಾವಣಾ ರಣನೀತಿಗಳು ಕೂಡ ಫೇಲ್ಯೂರ್ ಆಗ್ತಾ ಇದೆ. ಇವರನ್ನ ನಂಬಿ ಚುನಾವಣಾ ಕಣಕ್ಕಿಳಿಯೋದಕ್ಕೆ ರಾಜ್ಯಗಳ ನಾಯಕರು ಕೂಡ ಮತ್ತಷ್ಟು ಯೋಚನೆ ಮಾಡಬೇಕಾಗಿರೋ ಅನಿವಾರ್ಯತೆ ಸೃಷ್ಟಿಯಾಗ್ಬಿಟ್ಟಿದೆ. ಪಕ್ಷದ ಹೈಕಮಾಂಡ್ ಪ್ರತಿ ಸೋಲಿನಲ್ಲೂ ರಾಜ್ಯದ ನಾಯಕರ ಮೇಲೆ ತನ್ನ ಹಿಡಿತವನ್ನ ಕಳೆದುಕೊಳ್ಳೋ ಆತಂಕ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ಪಕ್ಷವನ್ನ ಉಳಿಸಿ ಬೆಳೆಸಬೇಕಾದಂತ ದೊಡ್ಡ ಜವಾಬ್ದಾರಿ ಈಗ ಕರ್ನಾಟಕದ ಹೆಗಲ ಮೇಲಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯಮಂತ್ರಿ Siddaramaiah ಹಾಗೆ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಪರೋಕ್ಷವಾಗಿ ಹಸ್ತಾಂತರಿಸುವಂತಾಗ್ತಾ ಇದೆ. ಅದ್ ಹೇಗೆ ಅಂತಂದ್ರೆ, ಕಾಂಗ್ರೆಸ್ ಆಡಳಿತ ಇರೋ ಏಕೈಕ ರಾಜ್ಯ ಕರ್ನಾಟಕ, ನಂತರ ತೆಲಂಗಾಣ ಮಾತ್ರ. ಇವೆರಡನ್ನೂ ಬಿಟ್ರೆ ದೇಶದ ಯಾವುದೇ ರಾಜ್ಯದಲ್ಲೂ ಕಾಂಗ್ರೆಸ್ ಆಡಳಿತ ಇಲ್ಲ. ಇದೊಂದು ರೀತಿ ಈ ಹಿಂದೆ ಬಿಜೆಪಿ ನಾಯಕರು ಲೇವಡಿ ಮಾಡಿದ ಹಾಗೇನೆ ಕಾಂಗ್ರೆಸ್ ಮುಕ್ತ ಅನ್ನೋ ಮಾತಿಗೆ ಪಕ್ಷ ಹತ್ತಿರವಾಗ್ತಾ ಇದೆಯಾ ಅನ್ನೋ ಆತಂಕ ಕೂಡ ಕಾಂಗ್ರೆಸ್ಗಿದೆ. ಹೀಗಾಗಿ ಪಕ್ಷದ ಹೈಕಮಾಂಡ್ ಈಗ ಎಲ್ಲದಕ್ಕೂ ಕರ್ನಾಟಕದ ನಾಯಕತ್ವವನ್ನ ನೋಡ್ಬೇಕಾಗಿ ಬರಬಹುದು. ಪರೋಕ್ಷವಾಗಿ ಇಲ್ಲಿ ಕರ್ನಾಟಕವೇ ಮಿನಿ ಹೈಕಮಾಂಡ್ ರೀತಿಯಲ್ಲಿ ಕೆಲಸ ಮಾಡ್ಬೇಕಾಗಿ ಬರಬಹುದು ಅನ್ನೋದು ಪಕ್ಷದ ಹಿರಿಯ ನಾಯಕರ ನಡುವೆ ನಡೀತಾ ಇರೋ ಮಾತು. ಈಗ ನಿಮಗೆ ಗೊತ್ತೇ ಇದೆ, ಖರ್ಗೆ ಅವರಿಗೂ ಒಂದಷ್ಟು ನಿಯಂತ್ರಣ ಅನ್ನೋದು ಕಷ್ಟಕರವಾಗ್ತಾ ಇದೆ ಅಂತ. ಒಂದು ಕಡೆ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಪಕ್ಷ ಸಂಘಟನೆ ವಿಚಾರ, ಎಲೆಕ್ಷನ್ ರ್ಯಾಲಿ ಅಥವಾ ಪಕ್ಷ ಕೊಟ್ಟ ಜವಾಬ್ದಾರಿ ಎಲ್ಲವನ್ನ ನಿಭಾಯಿಸ್ತಾ ಇದ್ರು ಕೂಡ ಈ ಕಂಟ್ರೋಲ್ ಮಾಡೋದೇನಿದೆ ನಾಯಕರನ್ನ ಅಥವಾ ಪಕ್ಷವನ್ನ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ತಾ ಇರುವಂತ ಪಕ್ಷದ ಒಳಗಿನ ಕೆಲವೊಂದು ವಿಚಾರಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಅವರಿಗೆ ಕಷ್ಟ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ದೆಹಲಿ ಸೋಲಿನ ಹಿನ್ನೆಲೆಯಲ್ಲೇ Mallikarjun Kharge ಕೂಡ ದಿಲ್ಲಿಯಲ್ಲಿ ಕೂತ್ಕೊಂಡು ರಾಜ್ಯವನ್ನ ನಿಯಂತ್ರಣ ಮಾಡೋದಾಗ್ಲಿ, ತಮ್ಮ ಇಚ್ಛೆಯ ಹಾಗೆ ಆದೇಶವನ್ನ ಕೊಡೋದಾಗ್ಲಿ ಇನ್ನು ಮುಂದೆ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬಹುದು. ಅಪಾಯ ಬಂದಾಗ್ಲೇ ಅಹಿಂದ ಸಮಾವೇಶಗಳ ಮೂಲಕ ಸ್ಥಾನ ಭದ್ರ ಮಾಡ್ಕೊಂಡು ಬಂದ Siddaramaiah ನವರನ್ನ ಜನಬಲಕ್ಕೆ ಅವಲಂಬಿಸೋದು ಪಕ್ಷಕ್ಕೆ ಅನಿವಾರ್ಯ ಕೂಡ ಆಗುತ್ತೆ. ಹಾಗೇನೆ ಸಂಘಟನೆ ಹಾಗೆ ಕಾರ್ಯಕ್ರಮಗಳಿಗೆ DK Shivakumar ಅವರ ಬಲ ಇನ್ನೂ ಬೇಕಾಗಿ ಬರಬಹುದು. ಹೀಗಾಗಿ ಖರ್ಗೆ ಅವರು ಸೇರಿದ ಹಾಗೆ ಎಲ್ಲಾ ನಾಯಕರು ಹೆಚ್ಚು ಕರ್ನಾಟಕವನ್ನ ಡಿಪೆಂಡ್ ಆಗೋ ಹಾಗೆ ಆಗಬಹುದು ಅಂತಾನೆ ಪಕ್ಷದ ಹಿರಿಯ ನಾಯಕರು ಮಾತನಾಡ್ಕೊಳ್ತಾ ಇದ್ದಾರೆ. ಸಿಎಂ ಡಿಸಿಎಂ ಇಬ್ರು ಕೂಡ ಬಲಿಷ್ಠರಾಗಿ ಕಾಣ್ತಾರೆ ಇಲ್ಲಿ ಅನ್ನೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಇತ್ತೀಚೆಗೆ ಉಪಮುಖ್ಯಮಂತ್ರಿ DK Shivakumar ತಮ್ಮ ವಿರುದ್ಧ ಅನೇಕ ಪ್ರಕರಣಗಳನ್ನ ಕೋರ್ಟ್ನಲ್ಲಿ ಗೆಲ್ಲೋ ಮೂಲಕ ಪಕ್ಷ ಮತ್ತು ಸರ್ಕಾರದಲ್ಲಿ ಇನ್ನಷ್ಟು ಬಲಗೊಳ್ತಾ ಇದ್ದಾರೆ. ಹಾಗೇನೆ ಮುಖ್ಯಮಂತ್ರಿ Siddaramaiah ನವರಿಗೆ ಎದುರಾಗಿದ್ದ ಮುಡಾ ಪ್ರಕರಣ ತೂಗುಗತಿ ಕೂಡ ದೂರ ಆಗ್ಬಿಟ್ಟಿದೆ. ಅಂದ್ರೆ Siddaramaiah ನವರು ಆರೋಪಿಯಾಗಿರುವಂತಹ ಮುಡಾ ನಿವೇಶನ ಅಕ್ರಮ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅನ್ನೋ ಕೋರಿಕೆಯನ್ನ ಹೈಕೋರ್ಟ್ ಕೂಡ ರಿಜೆಕ್ಟ್ ಮಾಡಿದೆ. ಇದರೊಂದಿಗೆ ಸರ್ಕಾರ ಹಾಗೆ ಪಕ್ಷದಲ್ಲಿ Siddaramaiah ನವರು ಇನ್ನೂ ಬಲಿಷ್ಠವಾದ ಹಾಗೆ ಕಾಣಿಸ್ತಾ ಇದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಅಂತೂ ಸದ್ಯಕ್ಕೆ ಮುನ್ನೆಲೆಗೆ ಬರ್ತಾ ಇಲ್ಲ. ಇನ್ನು ಸತತ ಸೋಲಿನಿಂದ ಬೆಂದಿರುವಂತ ಈ ಸ್ಥಿತಿಯಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿ ಬದಲಾಯಿಸುವಂತ ರಿಸ್ಕ್ ಅನ್ನ ಕೂಡ ಇಲ್ಲಿ ತೆಗೆದುಕೊಳ್ಳೋದಿಲ್ಲ. ಹಾಗೇನಾದ್ರೂ ಆದ್ರೆ ಇನ್ನಷ್ಟು ಕೆಟ್ಟ ಪರಿಣಾಮಗಳನ್ನ ಫೇಸ್ ಮಾಡ್ಬೇಕಾಗತ್ತೆ, ಸರ್ಕಾರಕ್ಕೆ ಅಪಾಯ ಆಗಬಹುದು ಅನ್ನೋ ಆತಂಕ ಕೂಡ ಅಡಗಿದೆ. ಇನ್ನು ಬಿಜೆಪಿ ನಿಯಂತ್ರಣ ಮಾಡುವಲ್ಲಿ ಇಂಡಿಯಾ ವಿಫಲವಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನಾನಾಗ್ಲೇ ಹೇಳಿದ ಹಾಗೆ ಕಾಂಗ್ರೆಸ್ ಬಲಿಷ್ಠವಾಗಿರೋದು ಇಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅನ್ನೋ ರೀತಿಯಲ್ಲೇ ಕಾಣಿಸ್ತಾ ಇದೆ. ಇಲ್ಲಿ ಲೋಕಸಭಾ ಎಲೆಕ್ಷನ್ ಟೈಮ್ನಲ್ಲೇ ಇಂಡಿಯಾ ಒಕ್ಕೂಟ ಏನು ಜಾರಿಗೆ ಬಂತು, ಎನ್ ಡಿ ಎ ಸರ್ಕಾರ ಜೊತೆಗೆ ಮೇನ್ ಆಗಿ ಬಿಜೆಪಿಯನ್ನ ಹಣಿಬೇಕು ಅಂತ, ಅದ್ಯಾವುದು ಕೂಡ ಆಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಯನ್ನ ಕಂಟ್ರೋಲ್ ಮಾಡಬೇಕು, ಸೋಲಿಸ್ಬೇಕು ಅನ್ನೋ ಗುರಿ ಇಟ್ಕೊಂಡೆ ಕಾಂಗ್ರೆಸ್ ನೇತೃತ್ವದಲ್ಲಿ ಈ ಇಂಡಿಯಾ ಒಕ್ಕೂಟ ರಚನೆಯಾಗಿದ್ದು. ಸೊ ಅಂಥ ಅವಧಿಯಲ್ಲಿ ನಡೆದಂತಹ ಬಹುತೇಕ ಚುನಾವಣೆಗಳಲ್ಲಿ ಬಿಜೆಪಿ ಹಾಗೆ ಅದರ ಮಿತ್ರಕೂಟ ಎನ್ ಡಿ ಎ ಕಂಟ್ರೋಲ್ ಮಾಡೋದಕ್ಕೆ ಫೇಲ್ಯೂರ್ ಆಯಿತು. ಜೂನ್ ನಂತರ ನಡೆದ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ನಂತರ ನಡೆದ ಚುನಾವಣೆಗಳ ಪೈಕಿ ಹದಿಮೂರು ರಾಜ್ಯಗಳಲ್ಲಿ ಬಿಜೆಪಿ ಪಕ್ಷ ಅಥವಾ ಅದರ ಮಿತ್ರಕೂಟ ಎನ್ ಡಿ ಎನೇ ಗೆದ್ದಿರೋದು. ಕಳೆದ ವರ್ಷದಲ್ಲಿ ನಡೆದಂತಹ ಹರಿಯಾಣ ಹಾಗೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಹಾಗೆ ಅದರ ಮಿತ್ರಕೂಟದ ಪಕ್ಷಗಳು ಆಂತರಿಕ ಕಲಹದಿಂದ ಸೋತ್ಬಿಟ್ವು. ಪ್ರಮುಖವಾಗಿ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಹಾಗೆ ಶರದ್ ಪವಾರ್ ಅವರ ರಾಷ್ಟ್ರೀಯತಾವಾದಿ ಕಾಂಗ್ರೆಸ್ ಪಕ್ಷ ಎಎಪಿ ಬಣದ ಆಂತರಿಕ ಕಚ್ಚಾಟದಿಂದ ಕಾಂಗ್ರೆಸ್ ನಾಯಕತ್ವವನ್ನ ಮತ್ತಷ್ಟು ಎತ್ತಿ ತೋರಿಸಿದ್ವು. ಅಂದ್ರೆ ಇಲ್ಲಿ ಕಾಂಗ್ರೆಸ್ ನಾಯಕತ್ವಕ್ಕೆ ಸೋಲಾಗಿದೆ ಅನ್ನೋದು ಕಾಣಿಸುತ್ತೆ.
ದೆಹಲಿಯಲ್ಲೂ ಕೂಡ ಸೀಟು ಹಂಚಿಕೆ ವಿಚಾರವಾಗಿ ಒಂದಷ್ಟು ಗೊಂದಲ ಆಯಿತು. ಎಎಪಿ ಹಾಗೆ ಕಾಂಗ್ರೆಸ್ ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡೋ ಹಾಗಾಯ್ತು. ಒಂದು ಹಂತದಲ್ಲಿ ಎಎಪಿ ಅರವಿಂದ್ ಕೇಜ್ರಿವಾಲ್ ಬಹಿರಂಗವಾಗಿಯೇ ಕಾಂಗ್ರೆಸ್ ಹಾಗೆ ಬಿಜೆಪಿ ಮೈತ್ರಿ ಮಾಡ್ಕೊಂಡಿವೆ ಅಂತ ಆರೋಪ ಮಾಡ್ಬಿಟ್ಟಿದ್ರು. ಇದು ಇಂಡಿಯಾ ಕೂಟದ ಆಂತರಿಕ ಕಲಹ ಜಗಜ್ಜಾಹಿರ ಆಗೋ ಹಾಗೆ ಮಾಡಿತು. ಇನ್ನು ಇತ್ತೀಚೆಗೆ ಕರ್ನಾಟಕಕ್ಕೆ ಬಂದಿದ್ದಂತ ಖರ್ಗೆ ಇಲ್ಲಿನ ನಾಯಕರ ಒಳಜಗಳಕ್ಕೆ ಒಂದ್ ರೀತಿ ಸಮಾಧಾನ ಮಾಡಬೇಕು ಅನ್ನೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಪಟ್ಟಿದ್ರು ನೋಡಿದ್ವಿ. ಸಿಎಂ ಬದಲಾವಣೆ ಬಗ್ಗೆ ಮಾತನಾಡೋರಿಗೆ ಗದರಿ ಬಾಯಿ ಮುಚ್ಕೊಂಡಿರ್ಬೇಕು, ಯಾರೂ ತುಟಿ ಪಿಟಕ್ ಅನ್ಬಾರ್ದು ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಹೀಗಿದ್ದ ಖರ್ಗೆ ಮಹಾಕುಂಭಮೇಳದ ವಿಚಾರದಲ್ಲಿ ತಾವೇ ರೂಲ್ಸ್ ಬ್ರೇಕ್ ಮಾಡ್ಬಿಟ್ಟಿದ್ರು. ಒಂದ್ ವೇಳೆ ಖರ್ಗೆ ತಮ್ಮ ಮಾತಿನ ಮೇಲೆ ನಿಗಾ ಇಟ್ಕೊಂಡಿದ್ದಿದ್ರೆ ಕಾಂಗ್ರೆಸ್ ಒಂದಾದ್ರೂ ಸೀಟ್ ಗೆಲ್ಲೋ ಚಾನ್ಸಸ್ ಇತ್ತೋ ಏನೋ, ಆದ್ರೆ ಅದಾಗ್ಲಿಲ್ಲ. ಇನ್ನೊಂದ್ ಕಡೆ ಎಎಪಿಯ ಜನಪ್ರಿಯತೆ ಮೊದಲು ಹೊಡೆತ ಕೊಟ್ಟಿದ್ದೆ ಕಾಂಗ್ರೆಸ್ಗೆ ಅಂತ ಹೇಳ್ಬೋದು. ಬಿಜೆಪಿಗೆ ಪರ್ಯಾಯವನ್ನ ಹುಡುಕ್ತಾ ಇದ್ದ ಮತದಾರರು ಆಡಳಿತದ ಹೊಸ ಮುಖವಾಗಿ ತನ್ನನ್ನ ತಾನು ಗುರುತಿಸಿಕೊಂಡ ಕೇಜ್ರಿವಾಲ್ ಅವರ ಪಕ್ಷಕ್ಕೆ ತಮ್ಮ ಬೆಂಬಲವನ್ನ ಕೊಟ್ರು. ಅಲ್ಪಸಂಖ್ಯಾತರು, ಸ್ಲಂ ನಿವಾಸಿಗಳು, ಕೆಳ ಮಧ್ಯಮ ವರ್ಗದವರು ಇವರೆಲ್ಲರೂ ಸೇರಿದ ಹಾಗೆ ಇದೇ ರೀತಿಯ ಮತದಾರರನ್ನ ಹೊಂದಿದ್ದ ಕಾಂಗ್ರೆಸ್ ತನ್ನನ್ನ ತಾನು ಪ್ರತ್ಯೇಕ ಮಾಡ್ಕೊಳ್ಳೋದಕ್ಕೆ ಹೆಣಗಾಡ್ಬಿಡ್ತು. ಸೋಲಿನ ನಂತರ ಮತ್ತಷ್ಟು ಆಕ್ಟಿವ್ ಆಗೋ ಬದಲು ಕಾಂಗ್ರೆಸ್ ಹೆಚ್ಚಾಗಿ ಇಲ್ಲಿ ನಿಷ್ಕ್ರಿಯವಾಗಿ ಹೋಯ್ತು. ಈ ಸಲ ಚುನಾವಣೆಯಲ್ಲೂ ಅದು ರಿಪೀಟ್ ಆಗ್ಬಿಡ್ತು. ದೆಹಲಿಯಲ್ಲಿ ಮಾತ್ರ ಅಲ್ಲ, ಕೇಂದ್ರ ಹಾಗೆ ಭಾರತದಾದ್ಯಂತ ಕಾಂಗ್ರೆಸ್ಗೆ ಇದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಎಎಪಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಹಾಗೆ ಬಿಜೆಪಿಯಲ್ಲಿ ನರೇಂದ್ರ ಮೋದಿಯವರ ಸಮರ್ಥ ನಾಯಕತ್ವ ಕಾಣಿಸುತ್ತೆ. ಆದ್ರೆ ಕಾಂಗ್ರೆಸ್ ಅಂತ ಬಂದಾಗ ನಾಯಕತ್ವ ಇಲ್ವಾ ಅಂತ ಹೇಳ್ಬಹುದು. ಶೀಲಾ ದೀಕ್ಷಿತ್ ಅವರ ನಿಧನದ ನಂತರ ಪಕ್ಷ ದೆಹಲಿಯಲ್ಲಿ ಸಮರ್ಥ ನಾಯಕನನ್ನ ಹುಡುಕುವಲ್ಲಿ ಫೇಲ್ಯೂರ್ ಕೂಡ ಆಯಿತು. ಇನ್ನು Rahul Gandhi, ಪ್ರಿಯಾಂಕಾ ಗಾಂಧಿ ಸೇರಿದ ಹಾಗೆ ಮುಂಚೂಣಿಯಲ್ಲಿದ್ದಂಥ ಕಾಂಗ್ರೆಸ್ ನಾಯಕರು ದೆಹಲಿ ಚುನಾವಣೆಯನ್ನ ಅಷ್ಟೊಂದು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಲಿಲ್ಲ. ಪ್ರಚಾರ ಸಭೆಗಳಲ್ಲಿ ಆಕ್ಟಿವ್ ಆಗಿ ಕಾಣಿಸ್ಕೊಳ್ಳಿಲ್ಲ. ಇದು ಬೇರೆಯದ್ದೇ ಸಂದೇಶವನ್ನ ರವಾನೆ ಮಾಡಿದ ಹಾಗಾಯ್ತು. ಕನಿಷ್ಠ ಪಕ್ಷ ಬಿಜೆಪಿಗೆ ಎದುರಾಗಿ ಒಂದು ಪ್ರಬಲ ಪರ್ಯಾಯ ಶಕ್ತಿ ಇದೆ ಅನ್ನೋ ಭರವಸೆಯನ್ನಾದ್ರೂ ಕೊಡಬಹುದಾಗಿತ್ತು. ತನ್ನದೇ ಆದ ತಪ್ಪುಗಳಿಂದ ಈಗ ಆ ಅವಕಾಶವನ್ನು ಕೂಡ ಕಾಂಗ್ರೆಸ್ ಕಳೆದುಕೊಂಡಿದೆ. ಸೊ ಒಂದು ಕಡೆ ನಾನಾಗ್ಲೇ ಹೇಳ್ದ ಹಾಗೆ ನಾಯಕತ್ವದ ವಿಚಾರದಲ್ಲಿ, ಹೇಳಿಕೆಗಳನ್ನ ಕೊಡುವಂತಹ ವಿಚಾರದಲ್ಲಾದಂತಹ ಎಡವಟ್ಟುಗಳು, ಯೋಜನೆಯನ್ನ ಜನರಿಗೆ ತಲುಪಿಸೋದಕ್ಕೆ ಬೇರೆ ಪಕ್ಷದ ಮೇಲಿರುವಂತಹ ಆರೋಪಗಳನ್ನ ಯಾವ ರೀತಿ ಜನರಿಗೆ ಮನದಟ್ಟು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಎಡವಿತು ಅಂತ ಹೇಳ್ಬೋದು. ಆದ್ರೆ ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದೆ ಅದನ್ನ ಬಿಡಿಸಿ ಹೇಳ್ಬೇಕಾಗಿಲ್ಲ. ಬಿಜೆಪಿ ಸರ್ಕಾರದ ಮೇಲೆ ಏನೇನೋ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮೂಡಾ ವಿಚಾರ ಆಯ್ತು, ವಾಲ್ಮೀಕಿ ಹಗರಣ ಆಯ್ತು, ಅಬಕಾರಿ ವಿಚಾರದಲ್ಲಾಯ್ತು, ಹೀಗೆ ಮೇಲಿಂದ ಮೇಲೆ ಒಂದಷ್ಟು ಆರೋಪಗಳನ್ನ ಮಾಡಿ ಜನಾಭಿಪ್ರಾಯ ಮೂಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಅಲುಗಾಡಿಸೋದಕ್ಕಂತೂ ಆಗ್ತಾ ಇಲ್ಲ. ಕಾರಣ ನಾಯಕತ್ವ. ಡಿ ಕೆ ಹಾಗೆ ಸಿಎಂ Siddaramaiah ಇವರಿಬ್ಬರ ನಾಯಕತ್ವದಿಂದ ಕಾಂಗ್ರೆಸ್ ಬಲಿಷ್ಠವಾಗಿದೆ ರಾಜ್ಯದಲ್ಲಿ ಅಂತ ಹೇಳ್ಬೋದು. ಹಾಗೆ ಎಲೆಕ್ಷನ್ ಅಂತ ಬಂದಾಗ್ಲೂ ಅಷ್ಟೇ, ಈ ಅಧಿಕಾರ ಹಿಡಿಯೋದಕ್ಕೂ ಮುಂಚೆ ಈ ಎಲೆಕ್ಷನ್ ಶುರುವಾದ ಹೊತ್ತಿನಲ್ಲಿ ಯಾವ ರೀತಿಯಲ್ಲಿ ಬಿಜೆಪಿಯನ್ನ ಸೋಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ರಣತಂತ್ರವನ್ನ ಕಾಂಗ್ರೆಸ್ ರೂಪಿಸ್ತೋ ಅದೆಲ್ಲವೂ ಕೂಡ ಇಂಪ್ಲಿಮೆಂಟ್ ಆಯ್ತು. ಈಗ ಸರ್ಕಾರದ ಮೇಲೆ ಒಂದಷ್ಟು ಆರೋಪಗಳಿತ್ತು. ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಬಿಜೆಪಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರು, ಪೇ ಸಿ ಎಂ ಅಂತ ಅಭಿಯಾನ ಮಾಡಿದ್ರು. ಜನರಿಗೆ ಅದೆಲ್ಲವನ್ನೂ ಕೂಡ ತಲುಪಿಸೋ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ರು DK Shivakumar ಹಾಗೆ ಸಿಎಂ Siddaramaiah ನವರು. ಯಾಕಂದ್ರೆ ಡಬಲ್ ಇಂಜಿನ್ ಸರ್ಕಾರ ಮತ್ತೆ ಬರುತ್ತೆ, ಮತ್ತೆ ಅಭಿವೃದ್ಧಿ ಮಾಡ್ತೀವಿ, ಜನರಿಗೆ ಸಹಾಯವಾಗೋ ನಿಟ್ಟಿನಲ್ಲಿ ನಾವು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಏನೇ ಭರವಸೆಗಳನ್ನ ಕೊಟ್ರು ಬಿಜೆಪಿಗೆ ಕರ್ನಾಟಕದಲ್ಲಿ ಅಧಿಕಾರ ಹಿಡ್ಕೊಳ್ಳೋದಕ್ಕಾಗ್ಲಿಲ್ಲ. ಯಾಕಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ರೌಂಡ್ ಲೆವೆಲ್ನಲ್ಲಿ ತುಂಬಾನೇ ವರ್ಕೌಟ್ ಮಾಡಿತ್ತು. ಯಾಕಂದ್ರೆ ಜನರಿಗೆ ಒಂದು ಜನಾಭಿಪ್ರಾಯ ಮೂಡೋದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ ಬಂದ್ರೆ ಯಾವ ರೀತಿಯಾದಂತ ಭರವಸೆಗಳು ನಿಮಗೆ ಈಡೇರುತ್ತೆ, ಏನೇನ್ ಹೇಳಿದೀವಿ ನುಡಿದಂತೆ ನಡಿತೀವಿ ಅಂತ ಮಾತು ಕೊಟ್ಟಿದ್ರು. ಗ್ಯಾರಂಟಿಗಳ ಮುಖಾಂತರ ಜನರ ಮನಸ್ಸನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು. ಅಂದ್ರೆ ನಾಯಕತ್ವ, ಒಗ್ಗಟ್ಟು ಇದೆಲ್ಲವೂ ಕೂಡ ಕಾಣಿಸ್ತಾ ಇತ್ತು. ಆ ಕಾರಣದಿಂದಾನೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ಬೋದು. ಆದ್ರೆ ದೆಹಲಿಯಲ್ಲಿ ಹಾಗಾಗ್ಲಿಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಹಾಗಾಗ್ಲಿಲ್ಲ. ಒಂದ್ ಕಡೆ ಇಂಡಿ ಒಕ್ಕೂಟದ ಮಿತ್ರ ಪಕ್ಷಗಳೇ ಕಾಂಗ್ರೆಸ್ಗೆ ಬೆನ್ನಿಗೆ ಚೂರಿ ಹಾಕಿದ್ವು ಅಂತಾನು ಹೇಳ್ಬಹುದು. ಆದ್ರೆ ಕರ್ನಾಟಕದ ಮಟ್ಟಿಗೆ ಕಾಂಗ್ರೆಸ್ ಬಲಿಷ್ಠವಾಗಿರೋದ್ರಿಂದ ಹೈಕಮಾಂಡ್ ಕೂಡ ಒಂದ್ ರೀತಿಯಲ್ಲಿ ದುರ್ಬಲ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಆಗ್ಲೇ ಹೇಳ್ದ ಹಾಗೆ Rahul Gandhi ಅವರ ಕೆಲವೊಂದು ಬೇಡವಾದಂತ ಹೇಳಿಕೆಗಳಾಗಿರ್ಬಹುದು, ಖರ್ಗೆ ಅವರು ಮಹಾಕುಂಭದ ಬಗ್ಗೆ ಮಾತನಾಡಿದಂತ ಮಾತಾಗಿರ್ಬಹುದು, ಬೇರೆ ಬೇರೆ ವಿಚಾರಗಳು ಕೂಡ ಕೌಂಟ್ ಆಗ್ತಾ ಹೋಗುತ್ತೆ. ಸೊ ನಿಜಕ್ಕೂ Karnataka Congress ಇಲ್ಲಿ ಮಿನಿ ಹೈಕಮಾಂಡ್ ರೀತಿಯಲ್ಲೇ ಕಾಣಿಸ್ಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ನಾಯಕರಿಗೆ ಹೈಕಮಾಂಡ್ ಮಟ್ಟದಲ್ಲಿ ಸ್ಥಾನಮಾನ ಕೂಡ ಸಿಗಬಹುದು. ಯಾಕಂದ್ರೆ ಸುಭದ್ರವಾದಂತಹ ಆಡಳಿತವನ್ನ ಕೊಟ್ಟಿರುವಂತಹ ಕರ್ನಾಟಕದ ಕಾಂಗ್ರೆಸ್ ನಾಯಕರು ದೆಹಲಿ ಮಟ್ಟದಲ್ಲೂ ಕೂಡ ಸುದ್ದಿ ಮಾಡಿದ್ದಾರೆ ಅಂತ ಅಂದ್ರೆ, ಸೊ ನಿಜವಾಗ್ಲೂ ಸ್ಟ್ರಾಂಗ್ ಇರೋದು ಕೇಂದ್ರದ ಹೈಕಮಾಂಡ್ ನಾಯಕರಿಗಿಂತ ರಾಜ್ಯದ ನಾಯಕರು ಅನ್ನೋದೇ ಇಲ್ಲಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಕರ್ನಾಟಕದ ಕಾಂಗ್ರೆಸ್ ಇಲ್ಲಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ.